ನಮಸ್ಕಾರ.
ಅದೇ ಮಕ್ಕಳಾಗೋದು, ಇವ್ರ ಹತ್ರ ಮಾತಾಡ್ತೀನಿ.
ನಮಸ್ಕಾರ.
ಹಲೋ.
ನಮಸ್ಕಾರ.
ನಮಸ್ಕಾರ ಅಣ್ಣ.
ನಮಸ್ಕಾರ.
ಸರ್ ನಮಸ್ತೆ.
ನಮಸ್ಕಾರ.
ಹಲೋ.
ನಮಸ್ಕಾರ.
ಸರ್, ಏನೋ ಸ್ವಲ್ಪ ವಾಯ್ಸ್ ಕೇಳಿಸ್ತಾ ಇಲ್ಲ.
ನಮಸ್ಕಾರ.
ಹಲೋ.
ನಮಸ್ಕಾರ.
ಸರ್, ಎಲ್ಲಿದ್ದೀರಾ ಸರ್?
ಮನೆಯಲ್ಲಿದ್ದೀವಿ.
ಮನೇಲಿದ್ದೀರಾ?
ಹ್ಞೂ ಸರ್.
ಅದೇ ಸರ್, ಅದೇ ನಮ್ಮ ಒಬ್ಬರು ಫ್ರೆಂಡ್ ಕಳಿಸಿದ್ನಲ್ಲ.
ಹಾಂ.
ಅದೇ ಅವ್ರಿಗೆ ಮಕ್ಕಳಾಗಿಲ್ಲ ಸರ್, ಅಲ್ಲಿ ಮದುವೆ ಆಗಿ 8 ವರ್ಷ ಆಯಿತು.
ಹೇಳಿ.
ಅದೇ ಮದುವೆ ಆಗಿ 8 ವರ್ಷ ಆಯಿತು.
ಹಾಂ.
ಅದೇ ಮಕ್ಕಳಾಗಿಲ್ಲ ಅವ್ರು ನಿಮ್ಮ ಹತ್ರ ಕಳಿಸಿದ್ನಲ್ಲ ಸರ್, ಅದೇನಾಯಿತು ಸರ್ ಅವ್ರದ್ದು?
ಬಂದಿದ್ರು.
ಹಾಂ, ಏನಾಯಿತು ಸರ್?
ಚೀಟಿ ಕಾಸು ಕೇಳಕ್ ಬಂದಿದ್ರು, ಚೀಟಿ ಕಾಸು ಇಲ್ಲ, ನಾವು ಚೀಟಿನೂ ಹಾಕಲ್ಲ ಅಂತ ಹೇಳಿ ಕಳಿಸ್ತು.
ರೇ ಸರ್, ನಾನು ಪುರುಷೋತ್ತಮ. ಹಲೋ.
ಹಾ.
ಸರ್, ನಾನು ಪುರುಷೋತ್ತಮ ಮಾತಾಡ್ತಿರೋದು.
ಹಾ.
ನಿಮ್ಮ ಹತ್ರ ಒಂದು ಪೇಷಂಟ್ ಕಳಿಸಿದ್ನಲ್ಲ, ಕಪಲ್ಸ್ನ, ಗಂಡ ಹೆಂಡ್ತಿನ.
ಪೇಷಂಟ್ ಕಳ್ಸಿದ್ರಾ?
ಗಂಡ ಹೆಂಡ್ತಿನ ಕಳಿಸಿದ್ನಲ್ಲ ಸರ್.
ಹಾ.
ಅವ್ರು 8 ವರ್ಷ ಆಗೈತೆ, ಮಕ್ಕಳಾಗಿಲ್ಲ ಅವ್ರಿಗೆ.
ಹಾ.
ಅದೇ ಅವ್ರದ್ದು ಏನಾಯ್ತು ಸರ್ ಪ್ರಾಬ್ಲಮ್ಮು?
ಅವ್ರಿಗೆ
ಹಾಂ.
ಮಗ
ಹಲೋ.
12 ಗಂಟೆ ಮೇಲೆ ಮಾಡಿ ಫೋನು, ಬಿಸಿ ಇದ್ದೀವಿ.
ಸರ್. ಏ, ಟಿವಿ ಸೌಂಡ್ ಕಮ್ಮಿ ಕೊಟ್ಟು ಅದೇನು ಮಾತಾಡಿ ಸರ್ ಕ್ಲೀನಾಗೆ.
ಹಲೋ.
ಹಲೋ.
ಹೇಳಿ.
ಸರ್, ಅವ್ರನ್ನ ಗಂಡ ಹೆಂಡ್ತಿನ ಕಳಿಸಿದ್ನಲ್ಲ, ಮಧುಸೂದನು ಅವ್ರ ಹೆಂಡ್ತಿನ.
ಹಾ.
ಅದೇ ಅವ್ರದ್ದು ಯಾರ್ದು ಸರ್ ಪ್ರಾಬ್ಲಮ್ಮು? ಯಾಕೆ ಮಕ್ಕಳಾಗ್ತಿಲ್ಲ ಅವ್ರಿಗೆ 8 ವರ್ಷದಿಂದ?
ಪ್ರಾಬ್ಲಮ್ಮ?
ಹಾಂ. ಹಲೋ.
ಪ್ರಾಬ್ಲಮ್ಮ?
ಏ ಮಾತಾಡಯ್ಯ ಜಲ್ದಿ, ಅದೇನು ಹೇಳಿ ಸರ್ ನೀವು, ಬರೀ ಅವಾಗಲಿಂದ ಅದೇ ಬೊಗಳ್ತಿದ್ಯಾ?
ಬಿಸಿ ಇದ್ದೀವಿ.
ಏ ನಿನ್ನ ಅಮ್ಮನ್ ಬಿಸಿನ ಕ್ಯಾಯ ಹಿಡ್ಕೊಂಡು ನಾವು ಡಾಕ್ಟ್ರು ಅಂತ ಮರ್ಯಾದೆ ಕೊಟ್ಟು ಮಾತಾಡಿದ್ರೆ ನಮ್ಗೆ ಇಲ್ಲಿ ಎದೆ ಹೊಡೆದೋಗ್ತಾ ಐತೆ. ಅವ್ರಿಗೆ 8 ವರ್ಷದಿಂದ ಮಕ್ಕಳಾಗಿಲ್ವಲ್ಲ, ಏನು ತೊಂದರೆ ಅವ್ರಿಗೆ ಹೇಳಯ್ಯ. ನಿಮ್ಮ ಅವನ್ ಬಿಸಿನ ಕ್ಯಾಯ ಹಿಡ್ಕೊಂಡು.
ಈ ನನ್ನ ಮಗ ಅವ್ರನ್ನ ಕಳಿಸ್ಕೊಡ್ರಿ.
ಏ ಕಳ್ಸ್ಕೊಟ್ಟಿದ್ನಲ್ರಿ, ನೆನ್ನೆ ಟ್ರೀಟ್ಮೆಂಟ್ ಕೊಟ್ಟು ಕಳ್ಸಿದ್ದೀರಲ್ಲ.
ಬರೀ ಮಾತ್ರೆ ಬರ್ಕೊಟ್ಟಿದ್ದೀನಿ ಅಷ್ಟೇ.
ಅದೇ ಅವ್ರಿಗೆ ಏನು ಪ್ರಾಬ್ಲಮ್ಮು, ಏನಕ್ಕೆ ಮಕ್ಕಳಾಗ್ತಿಲ್ಲ?
3 ದಿನ ಕಳಿಸ್ರಿ.
ಯಾರ ಹತ್ರ? ನಿಮ್ಮ ಹತ್ರಕ್ಕ?
ಓ
ನೀವು ಮಾಡ್ತೀರಾ?
ಓ ಓ ಓ.
ಎಷ್ಟು ದಿವ್ಸ ಮಾಡ್ತೀರಾ?
3 ದಿನ.
ಹಲೋ.
ಹಾ, ಹಲೋ.
ಸರ್, ಅವ್ರ ಯಜಮಾನ್ರೇನು ಬೇಡವಾ?
ಅವ್ರ ಯಜಮಾನ್ರು ಅವ್ರನ್ನ ಕಳ್ಸಿಕೊಡ್ರಿ, ಆಯುರ್ವೇದಿಕ್ ಐತೆ ನಮ್ಮ ಹತ್ರ.
ಹೌದಾ?
ಹ್ಮ್.
ಈಗ ಅವ್ರಿಗೆ ಏನಕ್ಕೆ ಸರ್ ಮಕ್ಕಳಾಗ್ತಿಲ್ಲ?
ಅವರು ಅವರೇ ಸುಮ್ಮನೆ ಅವ್ರೆ, ನೀನ್ ಯಾಕೆ ಹಿಂಗ್ ಆಡ್ತೀಯ?
ಯೋ, ಅವರು ನನ್ನ ಹತ್ರಕ್ಕೆ ಬಂದಿದ್ದಕ್ಕೆ ನಾನು ನಿಮ್ಮ ಹತ್ರ ಕಳಿಸಿದ್ದು.
ಹಾ, ನನಗೆ ಗೊತ್ತಿಲ್ಲ, ನಾನು ಟ್ರೀಟ್ಮೆಂಟ್ ಕೊಡೋ ನನಗೆ.
ಹ್ಞೂ, ಮತ್ತೀಗ ಅವರು ನನ್ನ ಹತ್ರ ಕೇಳಿದ್ರು, ಯಾರನ್ನ ಒಳ್ಳೆ ಡಾಕ್ಟ್ರ್ ಇದ್ರೆ ಹೇಳು ಅಂತ.
ನೀನೇ ಅವ್ರಿಗಿಂತ ಮೊದ್ಲು ನಿನಗೆ ಮಕ್ಳಾಗ ನಂಗೆ ಆಡ್ತೀಯ?
ಹಲೋ ಸ್ವಾಮಿ. ಹಲೋ.
ಅವ್ರಿಗೆಲ್ಲ ಹೇಳಿದ್ದೀನಿ ನಾನು.
ಹಾಂ ಹಾಂ.
ಯಾವ್ಯಾವ ಟೈಮ್ಗೆ ಬರ್ರಿ ಅಂತ ಆ ಟೈಮಿಗೆ ಬರ್ತಾರೆ. ನೀನ್ ಯಾಕೆ ಹಂಗಾಡ್ತೀಯ? ನೀನೇನು ನಿಮ್ಗೆ ಸಂಬಂಧನ ಅವರು?
ರೇ ಸಾರ್, ನೀವೊಬ್ರು ಡಾಕ್ಟ್ರ್ ಆಗಿದ್ದೀರಾ, ರೆಸ್ಪೆಕ್ಟ್ ಕೊಟ್ಟು ಮಾತಾಡೋದು ಕಲ್ತ್ಕೊಳ್ಳಿ.
ಮತ್ತೆ ಹಾ
ಅವ್ರು ನಮ್ಮ ಸಂಬಂಧ ಆಗಿರೋದಕ್ಕೆ.
ಸ್ವಾಮಿ, ಅವ್ರಿಗೆಲ್ಲ ಅವ್ರಿಗೆ ಯಾವ್ಯಾವ ತರ ಟ್ರೀಟ್ಮೆಂಟ್ ಹೇಳ್ಬೇಕು ಎಲ್ಲ ಹೇಳಿದೀನಿ.
ಏ ಏ ಮುಚ್ಚ ನಿಮ್ಮ ಅವನ್ ಬಾಯ್ನ ಕೇಯ ಹಿಡ್ಕೊಂಡು ನಿಮ್ಮ ಅವನ್ನ ಕೇಯ.
ಅವ್ನ್ ತಾಯಿನ ಹಾಕಿ ಮಾತಾಡ ನೋಡ, ಇವ್ನು ನಮ್ಮ ಎಷ್ಟು ಜನ ಕೊಟ್ಟಿನ ನನ್ನ ಮಗ ಇವ್ನಿಗೆ ಮಕ್ಳಾಗ ನಂಗೆ ಆಡ್ತಾನೆ.
ಅಲ್ಲ ಕಣಯ್ಯ, ಗಂಡಿನ ಪ್ರಾಬ್ಲಮ್.